ಎಲ್ಲರಿಗೂ ನಮಸ್ಕಾರ. ದಿನಾಂಕ 14-11-2024 ಗುರುವಾರ. ನಾನಿವತ್ತು ಗಂಡಸಿಗೆ ಬಂದಿದ್ದೀನಿ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ಪ್ರತಿ ಗುರುವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ. ಬೆಳಿಗ್ಗೆ 6 ಗಂಟೆಗೆ ಪ್ರಾರಂಭ ಆಗುತ್ತೆ, 10 ಗಂಟೆವರೆಗೆ ಇರುತ್ತೆ. 10 ಗಂಟೆಗೆ ಕ್ಲೋಸ್ ಆಗಿಬಿಡುತ್ತೆ. ನಾನು ಬೆಳಗ್ಗೆ 8 ಗಂಟೆಗೆ ಬಂದೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಬನ್ನಿ ಸಂತೆ ಒಳಗೆ ಹೋಗೋಣ. ಇವತ್ತಿನ ಏನೇನು ರೇಟ್ಸ್ ಇದೆ, ಯಾವ್ಯಾವ ತಳಿ ಬಂದವೆ ಎಲ್ಲವನ್ನ ಮಾಹಿತಿ ಪಡ್ಕೊಂಡು ನಿಮಗೆ ತಿಳಿಸ್ತೀನಿ. ಬನ್ನಿ ಸಂತೆ ಒಳಗೆ ಹೋಗೋಣ. ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ 11.5 11.5.
11.5 11.5 ಎಲ್ಲ ವಾತ್ ಮರಿನಾ?
ಹೆಣ್ಮರಿ ಹೆಣ್ಮರಿ.
ಹೆಣ್ಮರಿ ಆಳು. ಏನ್ ಬೆಲೆ ಕಟ್ಟೋರು ಗೌಡ್ರ? ಏನ್ ಬೆಲೆ ಕಟ್ಟಿದ್ದೀರಾ? ಹೌದಾ? ಏನ್ ಬೆಲೆ ಕಟ್ಟಿದ್ದೀರಾ ಮರಿ?
9.5 ಕೊಡೋಣ.
9.5ನಾ? ಆಡ?
ಹಾಂ, ಆಡೋಣ.
ಏನ್ ಜಾಸ್ತಿ ಆಡು ಬರ್ತಾವಿಲ್ಲ ಅಲ್ವಾ?
ಆಡೋಣ ಕಣ ಜಾಸ್ತಿ.
ಎಷ್ಟು ಮರಿ ತಗೊಂಬಂದಿದ್ದೀರಾ?
ನಮ್ಮ 28 ಇದಾವೆ.
ಓ, 28. ಎಷ್ಟು ಹೇಳಿದ್ದು ಒಂದಕ್ಕೆ?
9.5.
9.5. ಯಾವ ಕಡೆ ಆಡ್ತಾರೆ ಇವೆಲ್ಲ? ಯಾವ ಕಡೆ ಆಡಿದ್ದು?
ಹಾಂ, ಶಿವಮೊಗ್ಗ ಹೊನ್ನಾಳಿ.
ಶಿವಮೊಗ್ಗ. ಚೆನ್ನಾಗಿದ್ದಾವೆ.
ಹಾಂ, ಚೆನ್ನಾಗಿದೆ ಅಣ್ಣ ಆಡು.
ನಾವೆಲ್ಲ ತುಮಕೂರಿಂದ ಬರ್ತೀವಿ, ಹಂಗಾಗಿ ಯೂಟ್ಯೂಬರ್ ನಾವು, ವಿಡಿಯೋ ಮಾಡಿರ್ಲಿಲ್ಲ ಇದು. ಚೆನ್ನಾಗಿದೆ ಮರಿ.
ದುಡ್ಡು
ವೀಕ್ಷಕರೇ, ಜಾಸ್ತಿ ಆಡು ಬರುತ್ತೆ ಇಲ್ಲಿ, ಕುರಿ ಸ್ವಲ್ಪ ಕಡಿಮೆ ಬರುತ್ತೆ. ಅಮರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಇದು 2000, 2000 ಅದು.
2000ನಾ? ಗಂಡು ಮರಿನಾ ಹೆಣ್ಮರಿನಾ? ಹೆಣ್ಮರಿ. ಎಷ್ಟು, ಒಂದ್ 2-3 ತಿಂಗಳು ಮರಿನಾ? ಸಾಕೋರು ತಗೊಂಡೋಗ್ಬೋದು.
ಸಾಕಾರಯ್ಯ.
ಒಂದ್ 5-6 ತಿಂಗಳು ಸಾಕಿದ್ರೆ ಚೆನ್ನಾಗಿ ಬೆಲೆಗೆ ಹೋಗುತ್ತೆ.
ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಬೆಲೆ ಒಂದಕ್ಕೆ?
ಒಂದಕ್ಕೆ 7.5.
7.5ನಾ? ಎಲ್ಲ ಆಡ?
ಆಡು.
ಏನ್ ಜಾಸ್ತಿ ಆಡು ಬರ್ತಾವ ಇಲ್ಲಿ?
ಆಡು ವಾತು ವಾತ ಅಲ್ಲಿ.
ವಾತ ಅಲ್ಲೇ ಇದು ಆಡ ಇದು.
ಆಡು.
ಕುರಿ ಮರಿ ಸ್ವಲ್ಪ ಕಡಿಮೆನೆ.
ಕುರಿಮರಿ ಎಲ್ಲಿ?
ಹೌದಾ? ಓಹೋ, ಮೂರು ಸೆಕ್ಷನ್. ಓಹೋ, ಅದು ವಾತ, ಇದು ಆಡು, ಆ ಕಡೆ ಆ ಕಡೆ ಕುರಿ.
ಆಡು.
ಓಹೋ.
ಫೋಟೋ ಹೊಡ್ಕೊತಾವ್ರೆ.
ಏ, ನಮ್ದು ಯೂಟ್ಯೂಬ್ ಚಾನಲ್ ಇದು, ಯೂಟ್ಯೂಬರ್. ಹೌದು.
ಎಷ್ಟು ಕೊಡ್ತೀರಣ್ಣ? ಎಷ್ಟು ಕೊಡ್ತೀರಿ?
ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
6.5 ಹೇಳ್ತೀವಿ.
6.5ನಾ? ವಾತ್ ಮರಿನಾ?
ಎಲ್ಲ ಹೊತ್ತು ಮರಿ 5.5 ಹಂಗೆ ಬಂದರೆ ಕೊಡ್ತೀನಿ.
5.5 ಕೊಡ್ತೀರಾ? ಏನೊಂದು 3-4 ತಿಂಗಳು ಮರಿನಾ?
ಹ್ಞೂ, 3ರಿಂದ 4 ಕೋಲಾರಿಂದ ಬಂದಿದೆ.
3. ಚೆನ್ನಾಗಿದ್ದಾವೆ. ತುಮಕೂರಿಂದ ಬರಬೇಕು. ಸಾಕರ್ ತಗೊಂಡೋಗ್ಬೋದು.
ಹೊಸ ಹಾಕಲ್ಲ.
agrianimals ತಗೊಳ್ಳಿ. agrianimals ಯೂಟ್ಯೂಬಲ್ಲಿ ನೋಡಿ.
ಹಾಂ,
agrianimals ಮನೆ ಮುಂದೆ ಇರುತ್ತಾ? ಫೋನ್ ನಂಬರ್ ಇದೆಯಾ? ಕೊಡಿ.
63 63 63 68 56 50.
73 63 63 68 56 50.
ಹಾಂ, ಬರ್ಬೇಕಾದ್ರೆ ಫೋನ್ ಮಾಡು.
ಆಯ್ತಾಯ್ತು, ಕಾಂಟ್ಯಾಕ್ಟ್ ಮಾಡ್ತಾರೆ ಅವರು.
ಹಾಂ, ಸರಿ.
ಇವತ್ತು ಬಂದ್ರಾ?
ಹ್ಞೂ ಸರಿ, ಆರಾಮಿದ್ದೀರಾ?
ಆರಾಮ.
ಭಾಳ ಚೆನ್ನಾಗಿದ್ದು ಭೇಟಿಯಾಗಿ. ಅಲ್ವಾ?
ಇದಕ್ಕೆ ಹೋಗಿಲ್ವಾ?
ಈಗ ಹೋಗ್ತೀರಿ ಈಗ? ಹೆಂಗೋ ಬಂದಿದ್ದೀರಲ್ವಾ, ಇದನ್ನ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ. ತಗೊಂಡ್ ಸಿಕ್ತ ಏನಾರ ಮರಗಳು ಸಿಕ್ಕುವ ನಿಮ್ಗೆ?
ಹ್ಞೂ, ತಾಬಂದಿ ತಾಬಂದಿ.
ತಗೊಂಬಂದ್ರ? ನಾಳೆ ಜಾತ್ರೆ ಜೋಡಗಟ್ಟೆ.
ಹ್ಞೂ, 60,000ದು ಹಳ್ಳಿ ಮೇಲೆ ತಾಬಂದಿ, ಚೆನ್ನಾಗಿತ್ತು, ತಾಬಂದಿ.
ಹೌದಾ? ಬಿಡಿ, ಒಳ್ಳೆ ಆಯ್ತು ಬಿಡಿ. ನಾಳೆಯಿಂದ ಜೋಡಗಟ್ಟೆ ಜಾತ್ರೆ
ಆಯ್ತು.
ಒಂದು ವಾರ ನಡೆಯುತ್ತೆ.
ಹಾಂ.
ನಿಮ್ಮವ ಕಾಫಿ ಕುಡಿದ್ರಾ?
ಆಯ್ತು.
ಹ್ಞೂ, ಕುಡಿಯ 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 ಕುಡಿಯೋಣ ಕುಡಿಯೋಣ. ಏನು ಜಾಸ್ತಿ ಆಡು ಬರ್ತಾವೆ ಇಲ್ಲಿ? ಹಾಂ, ಏನು ಬೆಲೆ ಕಟ್ಟಿದ್ದಾರೆ ಒಂದಕ್ಕೆ?
ಇವಕ್ಕ 11.5, 12.
ಹಾಂ, 11.5, 11.5, 12 ಎಲ್ಲ ಆಡ.
ಹಾ.
ಇಲ್ಲಿ ಇಲ್ಲಿ ಇಲ್ಲಿ. ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, agrianimals ಅಂತ.
ಅಣ್ಣ, ಇದು ಯಾಕೆ ಹಿಂಗೆ ಹಿಡಿತಾ ಇದೀರಾ?
ನಮ್ಮದೊಂದು ಯೂಟ್ಯೂಬ್ ಚಾನಲ್ ಇದೆ, agrianimals ಅಂತ. ಯೂಟ್ಯೂಬರ್ ನಾವು.
ಯೂಟ್ಯೂಬರಾ?
ಹ್ಞೂ, ಬರ್ರಿ ಬರ್ರಿ.
ಹಂಗ ನಾನು ನಿಂತ್ಕೊತಾಳೆ. ಹುಷಮಣ್ಣ ಬಾ.
ಯಾವ ಯಜಮಾನ್ರೆ?
ನಾವು 1 ಅವರ.
1 ಅವರ?
ಹಾಂ, 1 ಅವರ ದುದ್ದು ಹೋಬಳಿ, ಹಾಸನ ತಾಲೂಕು, ಮರಿ ವ್ಯಾಪಾರ.
ಹೌದಾ? ಮರಿ ವ್ಯಾಪಾರ. ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು? ಮರಿ ಮೇಕೆ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು?
ಈ ಸಂತಿಗ ಆಗೈತೆ ಒಂದು 30 ವರ್ಷ.
ಹಾ, 30 ವರ್ಷ ಆಗಿದೆಯಾ? ಅದು ದನಗಳ ಸಂತೆ ಒಂದೇನಾ?
ಹಾಂ, ಜನ ಅದು ಎಲ್ಲ ಒಂದೇ ಸೇಮ್, ಒಂದೇ ಒಂದೇ.
ಹಾ ಹಾ ಹಾ. ಅದಕ್ಕೆ ಎಷ್ಟಾಗಿರ್ಬೇಕು ಅದಕ್ಕೆ, ಆ ದನಗಳ ಸಂತೆಗೆ?
ಯಾವ್ದಕ್ಕೆ? ಅದು 30 ವರ್ಷ, ಇದು 30 ವರ್ಷ.
ಹೌದಾ? ಹಾ ಹಾ.
ಹಾಂ
ಅಂದ್ರೆ 30 ವರ್ಷ ಸಂತೆ ಇದು.
ಹ್ಞೂ.
ಹಾ ಹಾ. ಜಾಸ್ತಿ ಇಲ್ಲ, ಆಡು ಬರ್ತವೆ ಜಾಸ್ತಿ ಇಲ್ಲಿ.
ಆಡು, ಕುರಿ, ಹೋರಿ.
ಹ್ಮ್, ಕುರಿ. ಹಾ, ಹೌದಾ? ಹಾ ಹಾ.
ಹ್ಞೂ.
ಇಲ್ಲಿ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೋದು.
ಸಬ್ಸ್ಕ್ರೈಬರ್ಸ್ ಎಷ್ಟು ಅವ್ರೆ?
ಇಲ್ಲ, ಒಂದು 7,000 ಜನ, 7,000.
ಹಾ, ಏನಂತ ಹೆಸರು?
agrianimals.
Agri ನೀನು.
ಹ್ಮ್, ಓ ಬರುತ್ತೆ, ಖಂಡಿತ ಬರುತ್ತೆ.
ಈಗೇನು ನಾವು ಮಾತಾಡಿದ್ದೆಲ್ಲ ಬರ್ತಾ ಇರುತ್ತೆ.
ಏನ್ ಬೆಲೆ ಕಟ್ಟಿದ್ದಾರೆ?
ಇದಕ್ಕ 13,000, 13,000.
ಹಾ ಹಾ, 13,000ನ ಒಂದಕ್ಕೆ?
13,000 ಒಂದು.
ಆಡಲ್ವಾ?
ಹಾಂ,
ಯಾವ ಕಡೆ ಆಡಿದ್ದು?
ಇದು ಬೊಂಬೆ.
ಬಾಂಬೆ
ಬೊಂಬೈನಾ?
ಬೊಂಬೆ
ಬಾಗೇವಾಡಿದ ಬರಲ್ವಾ?
ಬಾಗಿ
ಬಾಗೇವಾಡಿ, ಅದು ಕೆರೆ ಆಡು.
ಆಗತ್ತೆ.
ಕರೆವು.
ಹ್ಞೂ ಹ್ಞೂ. ಫೋನ್ ನಂಬರ್ ಇದೆಯಾ?
ಹಾಂ ಹಾಂ.
ಫೋನ್ ಇದೆಯಾ? ಕೊಡು, ಹಾಕ್ಕೊಡ್ತೀನಿ ಬೇಕಾರೆ. agrianimals.